Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಪೌರ್ಣಮಿ ಕಥೆಯ ಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಕೊರಳಲ್ಲಿ ದೇವಿಯ ಚಿಹ್ನೆ ಇರುವ ಸರ, ಎರಡೂ ಕೈಗಳಲ್ಲಿ ಹಸಿರು ಬಳೆಗಳು, ಹಣೆಯಲ್ಲಿ ಕುಂಕುಮ, ಕಾಲಿನಲ್ಲಿ ಬೆಳ್ಳಿಯ ಕಾಲ್ಗೆಜ್ಜೆಗಳು, ನೀಳವಾದ ಕೂದಲನ್ನು ಜಡೆ ಹೆಣೆದು ಮಲ್ಲಿಗೆ ಮುಡಿದು ಸಾಂಪ್ರದಾಯಿಕವಾಗಿ ಲಂಗದಾವಣಿ ಹಾಕುವವಳು ಸಪ್ತಮಿ. ಇನ್ನು ಅವಳ ಸೌಂದರ್ಯದ ಬಗ್ಗೆ ಹೇಳಬೇಕಾದರೆ ವರ್ಣನೆಗೂ ನಿಲುಕದ ಸೌಂದರ್ಯ ಅವಳದ್ದು. ಅಮೃತಶಿಲೆಯ ಬಣ್ಣವನ್ನು ಬೆಳಗಾಗಿಸುವ ಮೈಬಣ್ಣ, ಪಳಪಳ ಹೊಳೆಯುವ ಕಣ್ಣು, ಬಹುಶಃ ಪೌರ್ಣಮಿಯ ದಿನದಂದು ಹುಟ್ಟಿದ ಕಾರಣದಿಂದಲೋ ಏನೋ ಪೂರ್ಣಚಂದ್ರ ಹೊಳೆಯುವ ಹಾಗೆ ಹೊಳೆಯುವ ಅವಳ ದುಂಡಗಿನ ಮುಖ, ಗುಳಿಗೆನ್ನೆ ಸುಂದರಿ, ನೇಗಿಲಿನಂತಿರುವ ಮೂಗು, ಕೆಂಪು ಬಣ್ಣದ ಕೆಂದುಟಿಗಳು, ಯಾವುದೇ ಕೃತಕ ಸೌಂದರ್ಯ ವರ್ಧಕಗಳನ್ನು ಬಳಸದಿದ್ದರೂ ಅವಳ ಸೌಂದರ್ಯ ಎಲ್ಲರ ಗಮನವನ್ನು ಸೆಳೆಯುತ್ತಿತ್ತು. ಒಟ್ಟಿನಲ್ಲಿ ಹೇಳುವುದಾದರೆ ಅಪೂರ್ವ ಸೌಂದರ್ಯವನ್ನು ತನ್ನಲ್ಲಿ ಹೊತ್ತಿರುವ ಚೆಲುವೆ. ಅಂತಹ ಅದ್ವಿತೀಯ ಸೌಂದರ್ಯ ಅವಳದ್ದು. ಮೃದುಭಾಷಿ, ತಾಯಿ ಜಗನ್ಮಾತೆ ಆದಿಶಕ್ತಿಯ ಮೇಲೆ ಅಪಾರ ಭಕ್ತಿ, ಆ ದೇವಿಯ ಪರಮಭಕ್ತೆ ಎಂದರೂ ತಪ್ಪಾಗಲಾರದು. ಶಾಸ್ತ್ರೀಯ ಸಂಗೀತವೆಂದರೆ ಹೆಚ್ಚಿನ ಆಸಕ್ತಿ, ಜೊತೆಗೆ ಭರತನಾಟ್ಯವನ್ನು ಕೂಡ ತನ್ನ ತಾಯಿಯಿಂದ ಕಲಿತಿದ್ದಳು. ರೂಪದಲ್ಲಿ ಆಗಲಿ ಗುಣದಲ್ಲಿ ಆಗಲಿ ಎಲ್ಲದರಲ್ಲೂ ಅವಳೇ ಮೇಲೆಯೇ. ಮೊದಲ ವರ್ಷದ BScಯ ವಿದ್ಯಾರ್ಥಿ, ತನ್ನ ಹೆಚ್ಚಿನ ಸಮಯವನ್ನು ದೇವಿಯ ಸನ್ನಿಧಿಯಲ್ಲಿಯೇ ಕಳೆಯಲು ಇಷ್ಟಪಡುವವಳು. ಜೊತೆಗೆ ಸುತ್ತಮುತ್ತಲಿನ ಮಕ್ಕಳಿಗೆಲ್ಲ ಸಂಗೀತ ಅಭ್ಯಾಸದ ಪಾಠವನ್ನು ಮಾಡುತ್ತಿದ್ದಳು. ಅದು ಕೂಡ ಅವರ ತಂದೆ ತಾಯಿಯ ಕಡೆಯಿಂದ ಯಾವುದೇ ಗುರುದಕ್ಷಿಣೆ ಬಯಸದೆ. ಒಬ್ಬರಿಗೆ ಕಲಿಸಿಕೊಡಬೇಕು ಎನ್ನುವುದೇ ಅವಳ ಆಸೆ. ಯಾವುದೇ ತರಹದ ಫಲಾಪೇಕ್ಷೆಯನ್ನು ಬಯಸಬಾರದು ಎನ್ನುವುದವಳ ತರ್ಕ. ದೇವಿಯ ಸನ್ನಿಧಾನಕ್ಕೆ ಬಂದಿದ್ದ ಸಪ್ತಮಿ ಕಲ್ಯಾಣಿಯಲ್ಲಿ ಮಿಂದು ದೇವಸ್ಥಾನದ ಅಂಗಳವನ್ನು ಗುಡಿಸಿ ಶುಚಿಗೊಳಿಸಿ ರಂಗೋಲಿ ಹಾಕಿದ್ದಳು. ಅಷ್ಟರಲ್ಲಿ ಸಂಗೀತ ಅಭ್ಯಾಸವನ್ನು ಮಾಡುವ ಮಕ್ಕಳು ಎಲ್ಲರೂ ಬಂದು ದೇವಸ್ಥಾನದ ಹೊರ ಅಂಗಣದಲ್ಲಿ ಕುಳಿತಿದ್ದರು. ತನ್ನ ಕೆಲಸವನ್ನು ಮಾಡಿ ಮುಗಿಸಿದ ಸಪ್ತಮಿ ಮಕ್ಕಳನ್ನು ಸರಿಯಾಗಿ ಸಾಲಿನಲ್ಲಿ ಕೂರಿಸಿ ಅವರಿಗೆ ಸಂಗೀತ ಪಾಠ ಮಾಡಲು ಮುಂದಾದಳು. ನೋಡಿ ಮಕ್ಕಳೇ, ನಾಳೆಯಿಂದ ನನಗೆ ಕಾಲೇಜು ಪ್ರಾರಂಭ. ಹಾಗಾಗಿ ನನಗೆ ಮುಂಚಿನ ಥರ ಪ್ರತಿದಿನ ಬಂದು ನಿಮಗೆ ಸಂಗೀತ ಪಾಠವನ್ನು ಹೇಳಿಕೊಡಲು ಸಾಧ್ಯವಾಗುವುದಿಲ್ಲ. ಇವತ್ತು ನಿಮಗೆ ಇಂದಿಗಿಂತ ಸ್ವಲ್ಪ ಜಾಸ್ತಿ ಸಂಗೀತ ಪಾಠವನ್ನು ಕಲಿಸುತ್ತೇನೆ. ಆಮೇಲೆ ಇನ್ನೊಂದು ವಿಷಯ, ಇನ್ನು ಮುಂದೆ ವಾರದಲ್ಲಿ ಒಂದು ದಿನ ಅಂದರೆ ಭಾನುವಾರದಂದೇ ನಿಮಗೆಲ್ಲ ಸಂಗೀತ ಪಾಠವನ್ನು ಹೇಳಿಕೊಡುತ್ತೇನೆ. ಭಾನುವಾರ ರಜಾ ದಿನ ಆಗಿರುವುದರಿಂದ ನನಗೂ ಬಿಡುವಿರುತ್ತದೆ, ಹಾಗಾಗಿ ನಿಮಗೂ ಅನುಕೂಲ.
ಇಲ್ಲಿ ತನಕ ನಾನು ಹೇಳಿಕೊಟ್ಟಿದ್ದನ್ನೆಲ್ಲ ಸರಿಯಾಗಿ ಅಭ್ಯಾಸ ಮಾಡಿಕೊಳ್ಳಿ, ತಿಳಿಯಿತಾ? ಯಾಕೆಂದರೆ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮೂರ ಜಾತ್ರೆ ಇದೆ. ಹಾಗಾಗಿ ಹೆಚ್ಚಿನ ಜನರು ಬಂದು ಸೇರುತ್ತಾರೆ. ಆ ದಿನ ನಮ್ಮ ಕಡೆಯಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮವಿದೆ. ಅದಕ್ಕಾಗಿ ನಾನು ಹೇಳಿಕೊಟ್ಟಿದ್ದನ್ನೆಲ್ಲ ಸರಿಯಾಗಿ ಗಮನವಿಟ್ಟು ಕಲಿತುಕೊಳ್ಳಿ ಎಂದು ನಗುಮುಖದಿಂದ ಹೇಳಿದಳು ಸಪ್ತಮಿ. ಅವಳ ಮುದ್ದು ಮುದ್ದು ಮಾತೆಂದರೆ ಆ ಮಕ್ಕಳಿಗೆ ಕೂಡ ಇಷ್ಟ. ಅವಳು ನಗುವಾಗ ಅವಳ ಕೆನ್ನೆಯ ಮೇಲೆ ಮೂಡುವ ಗುಳಿಯನ್ನು ನೋಡುವುದೆಂದರೆ ಇನ್ನೂ ಜಾಸ್ತಿ ಇಷ್ಟ ಆ ಮಕ್ಕಳಿಗೆ. ಸರಿ, ಈಗ ನಾವು ಸಂಗೀತ ಅಭ್ಯಾಸ ಮಾಡೋಣ. ಮೊದಲಿಗೆ ಆ ಸರಸ್ವತಿ ಮತ್ತು ಶಾರದೆಯ ಮಂತ್ರವನ್ನು ಹೇಳಿ, ಆಮೇಲೆ ನಾನು ಹೇಳಿಕೊಟ್ಟ ಹಾಗೆಯೇ ಅದೇ ರೀತಿಯಲ್ಲಿ ಹಾಡಿ ಹೇಳಿದವಳು ಮಕ್ಕಳ ಜೊತೆ ತಾನು ಹಾಡಲು ಮುಂದಾದಳು. ಅಂಬುಜ, ನಾನು ಅಮ್ಮನ ಸನ್ನಿಧಿಗೆ ಪೂಜೆ ಮಾಡಲು ಹೋಗಿ ಬರುತ್ತೇನೆ. ಈಗಾಗಲೇ ಭಕ್ತಾದಿಗಳೆಲ್ಲ ಬಂದು ಕಾಯುತ್ತಿರುತ್ತಾರೆ ಎಂದು ಹೇಳಿದ ಶಂಕರಶಾಸ್ತ್ರಿಗಳು ಅಲ್ಲಿಂದ ಅಮ್ಮನವರ ಸನ್ನಿಧಾನಕ್ಕೆ ಬಂದರು. ಅವರು ಬರುವುದನ್ನು ಕಂಡ ಸಪ್ತಮಿ ಸಂಗೀತ ಪಾಠವನ್ನು ಅರ್ಧಕ್ಕೆ ನಿಲ್ಲಿಸಿ, ಅಪ್ಪಾಜಿ, ನಿಮಗಾಗಿಯೇ ಭಕ್ತರು ಕಾಯುತ್ತಿದ್ದಾರೆ. ಯಾವಾಗ ದೇವಿಯ ಬಾಗಿಲನ್ನು ತೆಗೆಯುತ್ತೀರೋ, ಯಾವಾಗ ಆ ತಾಯಿಯ ದರ್ಶನ ಆಗುವುದೋ ಎಂದು ಸರದಿ ಸಾಲಿನಲ್ಲಿ ಬಂದು ಭಕ್ತಾದಿಗಳು ಕಾಯುತ್ತಿದ್ದಾರೆ. ನೀವು ತಡ ಮಾಡಿದಿರಿ ಇವತ್ತು. ಸರಿ, ಈಗ ಬೇಗ ಹೋಗಿ ದೇವಿಯ ಬಾಗಿಲನ್ನು ತೆಗೆಯಿರಿ ಎಂದಳು. ಸರಿಯಮ್ಮ, ಮನೆಯಿಂದ ಹೊರಡುವುದು ಸ್ವಲ್ಪ ತಡವಾಯಿತು. ಆದರೆ ಇನ್ನೂ ಭಕ್ತರನ್ನು ಕಾಯಿಸುವುದಿಲ್ಲ. ಆದಷ್ಟು ಬೇಗ ಹೋಗಿ ದೇವಿಯ ಗುಡಿಯನ್ನು ತೆರೆಯುತ್ತೇನೆ. ನೀನು ಸಂಗೀತ ಪಾಠವನ್ನು ಮುಂದುವರಿಸು ಎಂದು ನಗುಮುಖದಿಂದಲೇ ನುಡಿದ ಶಂಕರಶಾಸ್ತ್ರಿಗಳು ದೇವಿಯ ಗುಂಡದ ಬಳಿ ಬಂದು ಬಾಗಿಲು ತೆಗೆದು ಆ ಜಗನ್ಮಾತೆಗೆ ಕುಂಕುಮದ ಅರಿಶಿನದ ಅಭಿಷೇಕ ಮಾಡಿ ಪೂಜೆ ಶುರು ಮಾಡಿದರು. ಅದಾಗಲೇ ಆ ಊರಿನ ಭಕ್ತಾದಿಗಳೆಲ್ಲ ಬಂದಿದ್ದರು. ಅದರಲ್ಲಿ ಒಬ್ಬ ಮಹಿಳೆ ತನ್ನ ಮಗಳನ್ನು ಕರೆದುಕೊಂಡು ಬಂದಿದ್ದರು. ಅವರ ಮಗಳಿಗೆ ಮದುವೆಯಾಗಿ 3 ವರ್ಷವಾದರೂ ಮಕ್ಕಳಾಗಲಿಲ್ಲ ಎಂಬ ಕೊರಗು. ಅದೇ ವಿಷಯವನ್ನು ಪಕ್ಕದಲ್ಲಿಯೇ ಇದ್ದ ಒಬ್ಬ ಅಪರಿಚಿತ ಹೆಂಗಸಿನ ಬಳಿ ಹೇಳುತ್ತಿದ್ದರು. ನಾವು ಲಕ್ಷ್ಮೀಪುರದಿಂದ ಬಂದಿದ್ದೀವಿ. ನನ್ನ ಮಗಳು ಇವಳು ಗೌರಿ ಅಂತ. ಮದುವೆಯಾಗಿ ಇವತ್ತಿಗೆ 3 ವರ್ಷ ಆಯಿತು. ಆದರೆ ಇವಳ ಮಡಿಲು ಇನ್ನೂ ಬರಿದಾಗಿದೆ. ಅದೇ ಕೊರಗಿನಲ್ಲಿ ನನ್ನ ಗಂಡ ತೀರಿಕೊಂಡರು. ಒಂದೇ ಒಂದು ಮಗುವಿಗೋಸ್ಕರ ಕೊಂಡ ಹರಕೆಗಳಿಗೆ ಲೆಕ್ಕವಿಲ್ಲ. ಅದೆಷ್ಟೋ ದೇವಸ್ಥಾನಗಳನ್ನು ಸುತ್ತಿ ಕೊನೆಗೆ ಇಲ್ಲಿಗೆ ಬಂದಿದ್ದೀವಿ. ಈ ಜಗನ್ಮಾತೆ ಆದಿಶಕ್ತಿ ಅಪಾರ ಶಕ್ತಿ ಹೊಂದಿರುವವಳು. ಅವಳ ಸನ್ನಿಧಿಗೆ ಬಂದು ಅದೇನೇ ಹರಕೆ ಕೊಟ್ಟಿಕೊಂಡರೂ ನಿಷ್ಕಲ್ಮಶ ಮನಸ್ಸಿನಿಂದ ಬೇಡಿಕೊಂಡರೆ ಅದು ಈಡೇರುತ್ತದಂತೆ, ನಿಜನಾ ಎಂದು ಅನುಮಾನಾಸ್ಪದವಾಗಿ ಕೇಳಿದ್ದು ಸಪ್ತಮಿಯ ಕಿವಿಗೆ ಬಿದ್ದಿತ್ತು. ತಕ್ಷಣ ಸಂಗೀತ ಪಾಠ ಮಾಡುತ್ತಿದ್ದವಳು ಆ ಹೆಂಗಸಿನ ಹತ್ತಿರ ಬಂದು, ಯಾಕೆ ಅನುಮಾನವೇ? ಅದು ಈ ತಾಯಿಯ ಮೇಲೆ? ಬೇಡಿ ಬಂದವರಿಗೆ ಇಲ್ಲ ಅಂದವಳಲ್ಲ ಇವಳು. ಯಾವುದೇ ಕಷ್ಟ ಇದ್ದರೂ ಇವಳಲ್ಲಿ ಮನಪೂರ್ವಕವಾಗಿ ಬೇಡಿಕೊಂಡರೆ ಆ ಕಷ್ಟ ಖಂಡಿತವಾಗಿಯೂ ದೂರಾಗುತ್ತದೆ. ಅವಳ ಮೇಲೆ ಅಪನಂಬಿಕೆ ಬೇಡ. ಭಕ್ತಿಯಿಂದ ಅರಳಿ ಮರಕ್ಕೆ ಒಂದು ತೊಟ್ಟಿಲನ್ನು ನಿಮ್ಮ ಮಗಳ ಕೈಯಾರೆ ಕಟ್ಟಿಸಿ.
ಖಂಡಿತ ನಿಮ್ಮ ಮಗಳಿಗೆ ಮಗುವಾಗುತ್ತದೆ. ಬರುವ ವರ್ಷ ಇದೇ ಸನ್ನಿಧಾನಕ್ಕೆ ಅವಳು ಅವಳ ಮಗು ಮತ್ತು ಗಂಡನ ಜೊತೆಗೆ ಬರುತ್ತಾಳೆ. ಹೋಗಿ ಆ ಅರಳಿ ಮರಕ್ಕೆ ಭಕ್ತಿಯಿಂದ ಈ ತೊಟ್ಟಿಲನ್ನು ಕಟ್ಟಿ ಎಂದು ಹೇಳಿ ಆ ಹೆಂಗಸಿನ ಕೈಗೆ ತೊಟ್ಟಿಲು ಇರುವ ದಾರವನ್ನು ಕೊಟ್ಟಳು. ಸಪ್ತಮಿ ಆ ಹೆಂಗಸಿನ ಕೈಗೆ ದಾರವನ್ನು ಕೊಟ್ಟು ಅಲ್ಲಿಂದ ಮಕ್ಕಳಿಗೆ ಸಂಗೀತ ಪಾಠ ಮಾಡಲು ಮತ್ತೆ ಬಂದು ಕುಳಿತುಕೊಂಡಳು. ಆ ದಾರವನ್ನು ಪಡೆದುಕೊಂಡ ಆ ಹೆಂಗಸಿನ ಬಳಿ ಇದ್ದ ಇನ್ನೊಬ್ಬ ಹೆಂಗಸು, ಸಿಕ್ಕಿತಲ್ಲ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ. ಈ ಹುಡುಗಿ ಹೇಳಿದರೆ ಖಂಡಿತ ಅದು ನಿಜವಾಗುತ್ತದೆ. ಇನ್ನು ನಿಮಗೆ ಯಾವ ಭಯವೂ ಬೇಡ. ಖಂಡಿತ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ನಿಮ್ಮ ಮಗಳಿಗೆ ಮುಂದಿನ ವರ್ಷಕ್ಕೆ ಆಗುವಾಗ ಅವಳ ಮಡಿಲಿನಲ್ಲಿ ಒಂದು ಪುಟ್ಟ ಮಗು ಇರುತ್ತದೆ, ನೋಡುತ್ತೀರಿ ಬೇಕಾದರೆ ಎಂದರು. ಅವರ ಮಾತು ಕೇಳಿ ಆಶ್ಚರ್ಯಪಟ್ಟುಕೊಂಡ ಆ ತಾಯಿ ಮಗಳು ಇಬ್ಬರು, ಯಾರು ಆ ಹುಡುಗಿ? ನಿಜವಾಗಿಯೂ ಅವಳು ಹೇಳಿದ್ದು ಆಗುತ್ತಾ? ಅಂತಹ ಯಾವ ಶಕ್ತಿ ಇದೆ ಅವಳಲ್ಲಿ? ಅದು ಹೇಗೆ ಹೇಳುತ್ತೀರಿ ಅವಳು ಹೇಳಿದ್ದು ಖಂಡಿತ ನಿಜವಾಗುತ್ತದೆ ಎಂದು ಕೇಳಿದರು. ಅವಳು ಸಪ್ತಮಿ, ಈ ದೇವಸ್ಥಾನದ ಅರ್ಚಕರು ಇದ್ದಾರಲ್ಲ ಶಂಕರಶಾಸ್ತ್ರಿಗಳು, ಅವರ ಮಗಳು. ಪೌರ್ಣಮಿಯ ದಿನ ಹುಟ್ಟಿದವಳು. ಅವಳು ಸಾಕ್ಷಾತ್ ಈ ದೇವಿ ಜಗನ್ಮಾತೆ ಆದಿಶಕ್ತಿಯ ಸ್ವರೂಪ. ಹಾಗಂತ ಇಡೀ ಊರಿಗೆ ಊರೇ ಹೇಳುತ್ತದೆ. ಅಷ್ಟೇ ಅಲ್ಲ, ಅವಳು ಅದೇನು ಹೇಳಿದರೂ ಅದು ನಿಜವಾಗುತ್ತದೆ. ಅವಳಲ್ಲಿ ಅದೇನೋ ದೈವಿಕ ಶಕ್ತಿ ಇದೆ. ಇಲ್ಲಿ ತನಕ ಕೂಡ ಜನಗಳೆಲ್ಲ ಅವಳನ್ನು ಆ ತಾಯಿ ಅಂಶ ಅಂತಲೇ ಮಾತಾಡಿಕೊಳ್ಳುತ್ತಾರೆ. ಆ ದೇವಿಯನ್ನು ಅದೆಷ್ಟು ನಂಬುತ್ತಾರೋ ಅಷ್ಟೇ ನಂಬಿಕೆ ಇವಳ ಮೇಲೂ ಇದೆ. ಚಿಂತೆ ಬೇಡ, ಅವಳೇ ನಿಮ್ಮ ಮಗಳಿಗೆ ಮಕ್ಕಳಾಗುತ್ತದೆ ಅಂತ ಹೇಳಿದ ಮೇಲೆ ಖಂಡಿತ ನಿಮ್ಮ ಮಗಳು ತಾಯಿಯಾಗುತ್ತಾಳೆ. ಅದರ ಬಗ್ಗೆ ಸಂಶಯ ಬೇಡ ನಿಮಗೆ. ಹೋಗಿ ಭಕ್ತಿಯಿಂದ ಅರಳಿ ಮರಕ್ಕೆ ಈ ತೊಟ್ಟಿಲನ್ನು ಕಟ್ಟಿ ಎಂದು ಹೇಳಿ ಅಲ್ಲಿಂದ ಸರಿದು ಹೋದರು ಆ ಹೆಂಗಸು. ಅವರ ಮಾತು ಕೇಳಿ ಇನ್ನೂ ಆಶ್ಚರ್ಯ ಆಗಿತ್ತು ಆ ತಾಯಿ ಮಗಳಿಗೆ. ಕೊನೆಗೆ ಸಪ್ತಮಿಯೇ ಹೇಳಿದಂತೆ ಅರಳಿ ಮರದ ಪಕ್ಕ ಬಂದು ಆ ಅರಳಿ ಮರಕ್ಕೆ ಒಂದು ಸುತ್ತು ಬಂದು ಆ ಮರದ ಕೊಂಬೆಗೆ ತನ್ನ ಮಗಳ ಕೈಯಿಂದಲೇ ತೊಟ್ಟಿಲನ್ನು ಕಟ್ಟಿಸಿದರು. ಪೂಜೆ ಎಲ್ಲ ಮಾಡಿ ಮುಗಿಸಿದ ಶಂಕರಶಾಸ್ತ್ರಿಗಳು ದೇವಾಲಯದ ದೇವಿ ಗುಡಿಗೆ ಬೀಗ ಹಾಕಿ ಮಗಳ ಬಳಿ ಬಂದು, ಮಗಳೇ ಸಪ್ತಮಿ, ಹೊರಡೋಣವೇ? ಪೂಜೆ ಮಾಡಿ ಆಯಿತು, ಭಕ್ತಾದಿಗಳೆಲ್ಲ ಹೊರಟು ಹೋದರು. ನಾವಿನ್ನು ಮನೆಗೆ ಹೋಗೋಣ ಬಾ. ನಿನ್ನ ತಾಯಿ ದಾರಿ ಕಾಯುತ್ತಿರುತ್ತಾಳೆ, ಸಿಟ್ಟು ಮಾಡಿಕೊಳ್ಳುತ್ತಾಳೆ ತಡವಾಗಿ ಬಂದರೆ ಎಂದರು. ಅವರ ಮಾತಿಗೆ ಸರಿ ಎಂದು ನಕ್ಕ ಸಪ್ತಮಿ, ಮಕ್ಕಳೇ, ಇವತ್ತಿಗಿಷ್ಟು ಸಾಕು, ನೀವಿನ್ನು ಮನೆಗೆ ತೆರಳಿ. ಇವತ್ತು ತುಂಬ ಹೊತ್ತು ಸಂಗೀತ ಅಭ್ಯಾಸ ಮಾಡಿದ್ದೀರಿ, ಇನ್ನು ಭಾನುವಾರ ಬನ್ನಿ. ಅಲ್ಲಿ ತನಕ ನಾನು ಹೇಳಿಕೊಟ್ಟಿದ್ದನ್ನು ಸರಿಯಾಗಿ ಕಲಿತುಕೊಳ್ಳಿ ಎಂದು ಹೇಳಿ ಆ ಮಕ್ಕಳನ್ನು ಅಲ್ಲಿಂದ ಕಳಿಸಿ ತಂದೆಯ ಜೊತೆ ಮನೆ ಕಡೆ ಹೊರಟಳು. ಶಿವಪುರ. ದೇವಿಪುರ ಮತ್ತು ಶಿವಪುರ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ. ಆದರೆ ಎರಡೂ ಊರಿನ ಜನರು ಒಬ್ಬರಿಗೊಬ್ಬರು ಎದುರು ಬದುರು ಆಗುವುದು ಬಹಳ ಕಡಿಮೆ. ಏನಾದರೂ ಅಗತ್ಯ ಇದ್ದರೆ ಮಾತ್ರ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗುತ್ತಿದ್ದರು. ಒಂದು ತರಹದ ವೈರತ್ವ ಅವರ ನಡುವೆ. ಅದು ಯಾಕೆ ಎಂದು ಇನ್ನೂ ತಿಳಿದಿಲ್ಲ. ಹಾಗಂತ ಇಲ್ಲಿ ತನಕ ಆ ಎರಡು ಊರಿನ ಜನಗಳ ನಡುವೆ ರಕ್ತಪಾತ ಏನೂ ಆಗಿಲ್ಲ. ಆ ಊರಿನಿಂದ ಈ ಊರಿನ ದೇವಸ್ಥಾನಕ್ಕೆ ಆಗಾಗ ಜನರು ಬರುತ್ತಿದ್ದರು. ಆದರೆ ಮಾತುಕತೆ ಕಡಿಮೆ.
ಆದರೆ ಶಿವಪುರ ಮತ್ತು ದೇವಿಪುರದ ಜಾತ್ರೆಯ ಸಂದರ್ಭದಲ್ಲಿ ಎರಡೂ ಊರುಗಳು ಸೇರುತ್ತಿದ್ದವು. ಅದೇನೇ ವೈರತ್ವ, ದ್ವೇಷ, ಹಠ ಇದ್ದರೂ ಅಂದು ಮಾತ್ರ ಅಣ್ಣ ತಮ್ಮಂದಿರ ಹಾಗೆ ಅಲ್ಲಿನ ಜನರು ಇರುತ್ತಿದ್ದರು. ದೇವಿಪುರವನ್ನು ಪಾರ್ವತಿಯ ಅಂಶವಾದ ಜಗನ್ಮಾತೆ ಆದಿಶಕ್ತಿ ಕಾಪಾಡಿದರೆ ಶಿವಪುರವನ್ನು ಆ ಊರಿನ ಶಿವನು ಕಾಪಾಡುತ್ತಾನೆ. ಅಲ್ಲಿರುವವರೆಲ್ಲರೂ ಶಿವಭಕ್ತರು. ಆದರೆ ಒಬ್ಬನನ್ನು ಬಿಟ್ಟು. ಅವನೇ ನಮ್ಮ ಶಿವ. ಅನಂತ ಪದ್ಮನಾಭರಾಯರು ಮತ್ತು ಸುಮತಿಯಮ್ಮನ ಸಾಕು ಮಗನೇ ಶಿವ. ತಾನು ಅವರ ಸಾಕು ಮಗ ಎನ್ನುವುದು ಅವನಿಗೂ ತಿಳಿದ ವಿಷಯವೇ. ಆದರೆ ಅವರಿಬ್ಬರು ತೋರಿಸುತ್ತಿದ್ದ ಪ್ರೀತಿಯ ಮುಂದೆ ಅವನಿಗೆ ಹೆತ್ತ ತಂದೆ ತಾಯಿಯರ ಪ್ರೀತಿಯ ಅಗತ್ಯ ಇರಲಿಲ್ಲ. ಅಷ್ಟೊಂದು ಪ್ರೀತಿಸುತ್ತಿದ್ದರು ಆ ದಂಪತಿಗಳು. ಹೇಳಿ ಕೇಳಿ ಅವರಿಗೆ ಯಾವ ಸಂತಾನ ಭಾಗ್ಯವೂ ಇರಲಿಲ್ಲ. ಆಗ ಸಿಕ್ಕಿದವನೇ ಈ ಶಿವ. ಅಲ್ಲಿಂದ ಇಲ್ಲಿ ತನಕ ಅವನ ಬೇಕು ಬೇಡಗಳೆಲ್ಲವನ್ನೂ ಅನಂತ ಪದ್ಮನಾಭರಾಯರು ಮತ್ತು ಸುಮತಿಯಮ್ಮ ಚೆನ್ನಾಗಿ ಅರಿತಿದ್ದರು. ಅದಕ್ಕಾಗಿ ಅವನಿಗೆ ಇಷ್ಟ ಎಂದು ಹೇಳಿ ಅವನನ್ನು ಕುಸ್ತಿ ಕಲಿಯುವುದಕ್ಕಾಗಿ ಬಿಟ್ಟಿದ್ದರು. ಶಿವ ನಾಸ್ತಿಕ, ಅಂದರೆ ದೇವರ ಮೇಲೆ ನಂಬಿಕೆಯೇ ಇಲ್ಲದವನು. ತನ್ನ ಕಾಯಕವನ್ನೇ ದೇವರು ಎನ್ನುವವನು. ದೇವರ ಅಸ್ತಿತ್ವದ ಬಗ್ಗೆ ನಂಬಿಕೆ ಇಲ್ಲದವನು. ಹೆಸರಿಗಷ್ಟೇ ದೇವರ ಹೆಸರಾದ ಶಿವ. ಆದರೆ ಭಕ್ತಿಯ ವಿಷಯದಲ್ಲಿ ನಮ್ಮ ಸಪ್ತಮಿಗೆ ಪೂರ್ತಿಯಾಗಿ ವಿರುದ್ಧ. ಆದರೆ ಕೋಪದಲ್ಲಿ ಆ ಶಿವನ ಹಾಗೆಯೇ ಮಹಾಕೋಪಿಷ್ಟ. ಅದೆಷ್ಟೋ ಸಲ ಅವನಿಗೆ ಬುದ್ಧಿ ಹೇಳಿ ಅವನನ್ನು ಬದಲಾಯಿಸಲು ನೋಡಿ ಸೋತಿದ್ದರು ಅವನ ತಂದೆ ತಾಯಿ. ಕೊನೆಗೆ ಅವನ ಇಷ್ಟದ ಪ್ರಕಾರವೇ ಬಿಟ್ಟು ಬಿಟ್ಟಿದ್ದರು ಅವನನ್ನು. ನೋಡಲು ಗಟ್ಟುಮುಟ್ಟಿನ ಆಳು. ಅತ್ತ ತೀರಾ ಕಪ್ಪು ಅಲ್ಲ, ಇತ್ತ ತೀರಾ ಬಿಳಿಯೂ ಅಲ್ಲದ ವರ್ಣ. ಕಪ್ಪಗಿನ ದಪ್ಪ ಹುಬ್ಬುಗಳು, ತೀಕ್ಷ್ಣ ದೃಷ್ಟಿ, ಕುಸ್ತಿಪಟು ಆಗಿದ್ದ ಕಾರಣದಿಂದಲೋ ಏನೋ ಆಕರ್ಷಕವಾದ ಮೈಕಟ್ಟು. ಎಂಥ ಕನ್ಯಾಮಣಿಗಳನ್ನು ಸರಿಯೇ ತನ್ನತ್ತ ಸೆಳೆಯುತ್ತಿದ್ದ. ಶಿವಪುರದಲ್ಲಿ ಅವನಿಗೆ ಸೋಲದ ಹುಡುಗಿಯರೇ ಇಲ್ಲ. ಅಲ್ಲಿರುವ ಪ್ರತಿಯೊಂದು ಹುಡುಗಿಯ ಬಯಕೆಯೂ ಇಷ್ಟೇ, ಶಿವನಂಥ ಹುಡುಗನೇ ತನ್ನ ಕೈ ಹಿಡಿಯಲಿ, ಅವನಂಥ ಹುಡುಗನೇ ತನ್ನ ಬಾಳ ಸಂಗಾತಿಯಾಗಿ ಬರಲಿ ಎಂಬುದು. ಆದರೆ ಅವನು ಯಾರಿಗೂ ಸೋಲುವವನಲ್ಲ. ಅವನ ಹಿಂದೆ ಸಾಕಷ್ಟು ಹುಡುಗಿಯರು ಬಿದ್ದಿದ್ದರೂ ಅವರ ಕಡೆ ಕಣ್ಣೆತ್ತಿಯೂ ನೋಡಿದವನಲ್ಲ. ಅವನಿಗೆ ಯಾವ ಪ್ರೀತಿ ಪ್ರೇಮವೂ ಬೇಕಾಗಿಲ್ಲ. ತನ್ನ ಗೆಳೆಯರಾಯಿತು, ತನ್ನ ಕುಸ್ತಿ ಅಖಾಡವಾಯಿತು, ಅದನ್ನು ಬಿಟ್ಟರೆ ಅವನ ತಂದೆ ತಾಯಿಯೇ ಅವನ ಪ್ರಪಂಚ. ಪ್ರತಿ ಸಲವೂ ದೇವಿಪುರ ಮತ್ತು ಶಿವಪುರದ ಜಾತ್ರೆಯ ಸಂದರ್ಭದಲ್ಲಿ ಆ ಎರಡೂ ಊರಿನ ಮಧ್ಯಸ್ಥಿಕೆಯನ್ನು ವಹಿಸುತ್ತಿದ್ದ ಪಾಳೇಗಾರರಾದ ಚಂದ್ರಕಾಂತ ಮತ್ತು ಅವನ ಮಗ ರುದ್ರನೇ ಕುಸ್ತಿ ಪಂದ್ಯಾಟವನ್ನು ಏರ್ಪಡಿಸುತ್ತಿದ್ದವರು. ಹಾಗೆ ಏರ್ಪಡಿಸುವ ಪಂದ್ಯದಲ್ಲಿ ಪ್ರತಿ ಸಲನೂ ಶಿವನ ಮುಡಿಗೆಯೇ ಮೊದಲ ಪ್ರಶಸ್ತಿಗಳು, ಬಹುಮಾನಗಳು ಏರುತ್ತಿದ್ದವು. ಮುಂದುವರಿಯುವುದು. ಮುಂದೆ ಶಿವಸಪ್ತಮಿಯ ಭೇಟಿ ಹೇಗಾಗಬಹುದು? ಇಷ್ಟಕ್ಕೂ ಶಿವನ ಹಿಂದಿನ ವೃತ್ತಾಂತವಾದರೂ ಏನು? ಈ ರುದ್ರ, ಚಂದ್ರಕಾಂತ ಇವರ ಹಿನ್ನೆಲೆ ಏನು? ದೇವರ ಮೇಲೆಯೇ ನಂಬಿಕೆ ಇಲ್ಲ, ಪ್ರೇಮವೇ ಬೇಡ ಎಂದು ಹೇಳಲು ಬಲವಾದ ಕಾರಣ ಇರಬಹುದಲ್ಲವೇ? ನೋಡೋಣ ಮುಂದೆ.